ಗಡ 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 ನಡುಗ್ತಾ ಇರ್ತಿದೆ. ಪೂರ್ತಿ ಕಸರ ಇರ್ಲೇಬಾರ್ದು ಅಂದ್ರೆ ಪಾಯಸ ಮಾಡ್ಕೊಂಡು ಕುಡಿಬೇಕು ಅಷ್ಟೇ, ಬೆಲ್ಲ ಹಾಕಿ. ಆಲೂಗಡ್ಡೆ ಚಿಪ್ಸ್ಗಿಂತ ಸ್ವಲ್ಪ ದಪ್ಪ. ಪ್ರಾಮಿಸ್, ನಾನು ನೋಡಿದ್ದೀನಿ. ಟೇಸ್ಟ್ ಕಸರನ್ನ ಡಾಮಿನೇಟ್ ಮಾಡಿದ್ರೆ ಏನೋ ಒಂಥರ ಮ್ಯಾಜಿಕ್ ಫ್ರೆಂಡ್ಸ್. ನಾನು ಮ್ಯಾಜಿಕ್ ತರ ಬಾಯಲ್ಲೇ ನಡಿಕೆ ಮಾಡ್ತಾ ಇಲ್ಲ, ಕೈಯಲ್ಲೇ ತಾನೆ. ನಾನೇ ಮರಿದಿಲ್ಲ, ಕಳಿಬೇಡ ನಮ್ಮ ಫ್ರೆಂಡ್ಸ್ ಮುಂದೆ. ಅವಾಗ ಕಸರೆಲ್ಲ ಕೆಳಗ್ ಹೋಗ್ತಿದ್ದೆ. ಅಂದ್ರೆ ಒದ್ದಾಡ್ಬಿಟ್ಟೆ ಹೊಟ್ಟೆರೋಗೆ. ಫ್ರೆಂಡ್ಸ್, ಹಾಗಲಕಾಯಿಗೆ ಈ ತರ ಪುಡಿ ಹಾಕೋಬೇಕು. ಪ್ರಸಾದ ಮರಿಬೇಡಪ್ಪಿ. ಕರಡಿ ಕನ್ಸಲ್ ಬಂದ್ರೆ ಹೆಂಡ್ತಿನ ಕರ್ಕೊಂಡು ಪಾರ್ಕ್ ಹೋಗ್ಬೇಕು ಅಂತ ಅರ್ಥ ಅಂತ ಹೇಳ್ದೆ. ವಾವ್, ಸೊ ವೈಟ್ ಆಗಿದ್ದೀನಿ ಫ್ರೆಂಡ್ಸ್.
ಓ ಭ್ರಮೆ.
ಕರ್ಬೇವ್ ಸೊಪ್ಪಿಗೆ ಕೊರೋನಾ ಬಂದೈತೆ ಫ್ರೆಂಡ್ಸ್. ಡೆಂಗ್ಯೂ ಬರೋ ತರ ಇದೆ, ಆದ್ರೆ ಬಂದಿಲ್ಲ. ಸಿಕ್ಸ್ ಪ್ಯಾಕ್ ನೋಡ್ಬಿಟ್ರು ನಮ್ ಫ್ರೆಂಡ್ಸ್ ಎಲ್ರು. ಪೈನಾಪಲ್ ಪ್ರಸಾದ ಫ್ರೆಂಡ್ಸ್. ಇವರು ಪುಕ್ಲ ತರ ಎದರ್ತಾವನೆ. 100% ಸ್ವಲ್ಪನೂ ಕಸರ ಇಲ್ಲ. Thanks Shivakumar. ಇವತ್ತು ತಂದಿದ್ಯಾ, ಇನ್ನು 10 ವರ್ಷಕ್ಕೆ ತರ್ತೀಯಾ? ಶುಗರ್ ಬರುತ್ತಂತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನ್ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ಪಾತ್ರೆಯಲ್ಲಿ ನೆನ್ನೆದು ಹೆಸರುಕಾಳು ಹುಳಿ ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಸಾಂಬಾರ್ ಜಾಸ್ತಿ ಇದೆ ಫ್ರೆಂಡ್ಸ್. ನೋಡಿ, ಬಾಣಲಿ ತುಂಬಾ ಹಂಗೆ ಇದೆ ಮಾಡಿದ್ದೆಲ್ಲ. ನಾವು ಮಧ್ಯಾಹ್ನ ಊಟ ಮಾಡಿದಷ್ಟೇ ಆ ಸಾಂಬಾರಲ್ಲಿ. ನೈಟ್ಗೆ ಚಿಕನ್ ತಂದಿತ್ತು ಶಿವ, ಅದನ್ನೇ ತಿಂದೆ. ಹಂಗಾಗಿ ಆ ಸಾಂಬಾರ್ ಹಂಗೆ ಉಳ್ಕೋತು. ಅದನ್ನೇನೆ ವೇಸ್ಟ್ ಮಾಡೋದು ಬೇಡ ಅಂತ ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹುಳಿ ಸಾಂಬಾರ್ಗೆ ಅನ್ನ ಚೆನ್ನಾಗಿರುತ್ತೆ, ಖಾಲಿ ಮಾಡ್ಬೋದು ಅಂತ ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ಮುದ್ದೆ ಇಲ್ಲ, ಏನಿಲ್ಲ. ಅದ್ರ ಜೊತೆಗೆ ಏನಾದ್ರು ಬೇಕಲ್ವಾ, ಅದಕ್ಕೆ hagalakayi ಗೊಜ್ಜು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಿನ್ನೆಯಿಂದ ಹೇಳ್ತಾ ಇದ್ದೀನಿ hagalakayi ಗೊಜ್ಜು ಮಾಡ್ತೀನಿ ಮಾಡ್ತೀನಿ ಅಂತ, ಮಾಡ್ತಾನೆ ಇಲ್ಲ. ನಿನ್ನೆ ಅಷ್ಟೊಂದು ರೆಸಿಪಿ ಒಂದೇ ದಿನ ಆಗ್ಬಿಟ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಏನ್ ಶೇರ್ ಮಾಡ್ಕೊಳ್ಳೋದು ಅಂತ ಬಿಟ್ಟೆ. ಅದು ಬೇರೆ ಚಿಕನ್ ಬೇರೆ ಅಂತಲ್ಲ, ಅದಕ್ಕೋಸ್ಕರ ಮಾಡ್ಲಿಲ್ಲ. hagalakayi ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೈಟೇ ಮಾಡಿತಿದ್ರೆ ಇವಾಗ ತಿನ್ನಕ್ ಚೆನ್ನಾಗಿರ್ತಿತ್ತು. ಆಗ್ಲಿಲ್ಲ ಫ್ರೆಂಡ್ಸ್. ನೈಟು ನೆನ್ನೆ ಕೆಲಸ ಜಾಸ್ತಿ ಬಂದು ಚಿಕನ್ ಸಾಂಬಾರ್ ಮಾಡಿ ಮುದ್ದೆ ಮಾಡಿ ತಿಂದು ಮಲಗೋಷ್ಟರಲ್ಲಿ ಸಾಕಾಗೋಯ್ತು. ಶನಿವಾರ ಫ್ರೆಂಡ್ಸ್ ಇವತ್ತು, ಹ್ಯಾಪಿ ಶನಿವಾರ, ಜೈ ಬಜರಂಗಿ. ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ ನನ್ನ ಫ್ರೆಂಡ್ಸ್ಗೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಲೈಫ್ ಲಾಂಗ್ ಇರಲಿ. ಲೈಫ್ ಲಾಂಗ್ ಮಾಡ್ತೀವ ನಾವು ವೀಡಿಯೋಸು. ಅಜ್ಜಿ ಆದ್ಮೇಲೆ ಎಲ್ಲಿ ಮಾಡೋಕ್ಕಾಗ್ತಿದೆ ಫ್ರೆಂಡ್ಸ್? ಕೈ ಗಡ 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 ನಡುಗ್ತಾ ಇರ್ತಿದೆ, ವಿಡಿಯೋ ಫೋನ್ ಇಟ್ಕೊಳ್ಳೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಬಂದಿರ್ತಿದೆ ಫ್ರೆಂಡ್ಸ್. ಈಗ 7 ಗಂಟೆ, ವಾತಾವರಣ ನೋಡಿ ಫ್ರೆಂಡ್ಸ್, ಫುಲ್ ಚಳಿ ಚಳಿ, ಗಡಗಡ ವಿಚಿತ್ರವಾಗೈತೆ. ಶಿವ ಬೈಕ್ ಆಚೆ ನಿಲ್ಸೈತೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗೋಕ್ಕೆ. ಶನಿವಾರ ಆಂಜನೇಯ ದೇವಸ್ಥಾನ ಹೋಗ್ತಿತ್ತಲ್ಲ ಶಿವ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಚಳಿಲಿ ಗಡಗಡ ನಡ್ಕೊಂಡೆ ಸ್ನಾನ ಮಾಡ್ತಿದ್ ಪಾಪ. ಶಿವ ಹೋಗಿ ಬರೋಷ್ಟರಲ್ಲಿ ನಾನು hagalakayi ಗೊಜ್ಜು ಮಾಡೋಕ್ಕಾಗಲ್ಲ, ಸಾರಿ ಫ್ರೈ ಮಾಡೋಕ್ಕಾಗಲ್ಲ, ಮಾಡ್ತಾ ಇರ್ತೀನಿ. ಅದು ರೆಡಿ ಆದ್ಮೇಲೆ ಶಿವ ತಿನ್ಬೇಕು. ಓಕೆ ಫ್ರೆಂಡ್ಸ್, ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಕರ್ಬೇವು ಸೊಪ್ಪು ಕಿತ್ಕೊರ್ಬೇಕು. ಯಾರು ಹೋಗ್ತಾರೆ?
ನಮ್ಮನೇಲಿ ಡೈಲಿ ಚಾಕು ಹುಡ್ಕೋದೇ ದೊಡ್ಡ ತಲೆನೋವು. ಕುತ್ಕೊಂಡ್ರೆ ಎದ್ದೊಳಕ್ಕಾಗಲ್ಲ ಈ ವಯಸ್ಸಲ್ಲಿ. ಈ ತರ ಆದ್ರೆ ಹೆಂಗೆ ಫ್ರೆಂಡ್ಸ್? ಬೆಳಗ್ಗೆನೆ ಎದ್ದು ಮನೆ ಬಾಗ್ಲೆಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಏನಿಲ್ಲ, ಕೆಲಸ ಎಲ್ಲ ಮುಗಿಸಿದ್ದೀನಿ. ಅಡುಗೆ ಒಂದು ಮಾಡೋದು, ಅಡುಗೆ ಆಗ್ತಾ ಇದೆ ಅದ್ರ ಪಾಡ್ಗದು. hagalakayifry ಒಂದು ಮಾಡ್ಬಿಟ್ರೆ ಮುಗೀತು ಫ್ರೆಂಡ್ಸ್. ಫ್ರೆಂಡ್ಸ್ ಫಸ್ಟೇ hagalakayi ಕಟ್ ಮಾಡಿಕ್ತೀನಿ, ಯಾಕೆ ಅಂತ ಹೇಳ್ತೀನಿ. ಸ್ವಲ್ಪ ಕಸರೆ ಕಮ್ಮಿ ಆಗಬೇಕು ಅಂದರೆ ಈ ಥರ ಮಾಡಬೇಕು. ಪೂರ್ತಿ ಕಸರೆ ಕಡಿಮೆ ಆಗಬೇಕು ಅಂದರೆ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇದಕ್ಕೆ ಕಸರೆ ಇರೋದಕ್ಕೆ ಅಲ್ಲ hagalakayi ಅಂತ ಹೆಸರಿಟ್ಟಿರೋದು. ಪೂರ್ತಿ ಕಸರೆನೇ ಇಲ್ಲ ಅಂತ ಹೆಂಗ್ ಮಾಡೋಕ್ಕಾಗ್ತೈತೆ? ಆಗಲ್ಲ. ಸ್ವಲ್ಪ ಕಸರೆ ಕಮ್ಮಿ ಮಾಡ್ಬೋದು. ಕಸರೆ ದೇಹಕ್ಕೆ ಒಳ್ಳೇದು, ತಿನ್ಬೋದು. ನಿಮ್ಗೆ ಪೂರ್ತಿ ಕಸರೆ ಇರಲೇಬಾರ್ದು ಅಂದ್ರೆ ಪಾಯಸ ಮಾಡ್ಕೊಂಡು ಕುಡಿಬೇಕಷ್ಟೇ ಬೆಲ್ಲ ಹಾಕಿ ಹಾಗಲಕಾಯಿನ. ಕಸರೆ ಒಳ್ಳೇದು, ತಿನ್ನಿ ಫ್ರೆಂಡ್ಸ್, ಏನಾಗಲ್ಲ ಫ್ರೆಂಡ್ಸ್. ಕುಂಬಳಕಾಯಿ ಸಾರಿ hagalakayi ಬೀಜ ಎಲ್ಲ ಹಣ್ಣಾಗಿ ಗಟ್ಟಿಯಾಗೈತೆ. ಇದನ್ನ ಎಲ್ಲಾದ್ರೂ ಹಾಕಿದ್ರೆ ಆರಾಮಾಗಿ hagalakayi ಬೆಳೀತೈತೆ. ನಮ್ಮನೆ ಹತ್ರ ಕೋತೆಗಳಿಂದ ಬೆಳೆಸೋದೇ ತಿನ್ನೋದೇ ನಾವು. ಪ್ರತಿ ಸಲ ಈ ತರ ಬೀಜಗಳೆಲ್ಲ ಎತ್ತಿರ್ತೀನಿ ಫ್ರೆಂಡ್ಸ್ ನಾನು, ಬೆಳೆಯೋಣ ಬೆಳೆಯೋಣ ಅಂತ ಹಾಕು ಇರ್ತೀನಿ. ಎಲ್ಲಾರು ಒಂದ್ ಕಡೆ ಕೋತಿಗಳು ತಿಂದಾಕ್ತವೆ. ಸಣ್ಣ ಸಣ್ಣ ಕಟ್ ಮಾಡ್ಬೇಕು ಫ್ರೆಂಡ್ಸ್. ಈ ತರ ಪಾತ್ರೆ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಇದು ತರಕಾರಿ ಕಟ್ ಮಾಡೋದ್ರ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಅಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡ್ಬೇಕು, ಅದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಬೇಗ ಫ್ರೈ ಆಗ್ಬೇಕಂದ್ರೆ ಸ್ಲೈಸ್ ಆಗಿ ಸಣ್ಣದಾಗಿ ಕಟ್ ಮಾಡ್ಬೇಕು ಫ್ರೆಂಡ್ಸ್. ಆಲೂಗಡ್ಡೆ ಚಿಪ್ಸ್ಗಿಂತ ಸ್ವಲ್ಪ ದಪ್ಪ, ಪೂರ್ತಿ ಸಣ್ಣ ಮಾಡೋಕ್ಕಾಗಲ್ಲ, ಸ್ವಲ್ಪ ದಪ್ಪನೇ ಮಾಡ್ಬೇಕು ಫ್ರೆಂಡ್ಸ್. hagalakayi ಚಿಪ್ಸು ಐತೆ, ಪ್ರಾಮಿಸ್, ನಾನು ನೋಡಿದ್ದೀನಿ. ಒಂದ್ಸಲ ತಂದಿತ್ತು ಶಿವ, ಕಸರೆ ಇತ್ತು, ಅದಕ್ಕೆ ನಾನು ತಿಂದಿಲ್ಲ. hagalakayi ಒಳ್ಳೇದು ಫ್ರೆಂಡ್ಸ್ ಆರೋಗ್ಯಕ್ಕೆ, ಮಿಸ್ ಮಾಡಬೇಡಿ. ಯಾರಿಗಾದ್ರೂ ಕಸರೆ ತಿನ್ನಕ್ಕಾಗಲ್ಲ ಅಂದ್ರೂ ಅಡ್ಜಸ್ಟ್ ಮಾಡಿ ಒಂದ್ ಸ್ವಲ್ಪನಾದ್ರೂ ತಿನ್ರಿ. ಒಂದಿನ ಕಸರೆ ತಿನ್ನಕ್ಕಾಗಲ್ವಾ, ತಿನ್ಬೋದು ಆರಾಮಾಗಿ. ಶಿವ ಮೊದಲು ತಿಂತಾನೆ ಇರ್ಲಿಲ್ಲ ಫ್ರೆಂಡ್ಸ್. hagalakayi ಅಂದ್ರೆ 1-2 ಕಿಲೋಮೀಟರ್ ದೂರ ದೂರ ಓಡೋಗ್ತಿತ್ತು. ನಾನೇ ಅಭ್ಯಾಸ ಮಾಡಿಸಿದ್ದೀನಿ. ಟೇಸ್ಟ್ ಆಗಿ ಮಾಡಿದ್ರೆ ಕಸ್ರೇನೂ ಗೊತ್ತಾಗಲ್ಲ, ಏನಿಲ್ಲ. ಅಂದ್ರೆ ಹೆಂಗಂದ್ರೆ ಫ್ರೆಂಡ್ಸ್, hagalakayi ಕಸರೆ ಇದ್ದೇ ಇರುತ್ತೆ. ನಾವ್ ಯಾವುದೇ ತರ ಮಾಡಿದ್ರು ನಾವ್ ಅದಕ್ಕೆ ಸ್ವಲ್ಪ ಟೇಸ್ಟ್ ಆಗಿ ಮಾಡಿದ್ರೆ ಅದನ್ನ ಡಾಮಿನೇಟ್ ಮಾಡುತ್ತಲ್ಲ ಟೇಸ್ಟ್, ಕಸರೆನ ಡಾಮಿನೇಟ್ ಮಾಡಿದ್ರೆ ತಿನ್ನೋರ್ ಗೊತ್ತಾಗಲ್ಲ ಕಸರೆ ಐತೆ ಅಂತ, ಆರಾಮಾಗಿ ತಿಂತಾರೆ. ನನಗೆ ಯಾವ ತರ ಇಷ್ಟ ಅಂದ್ರೆ ಫ್ರೆಂಡ್ಸ್, hagalakayi ಟೊಮೊಟೊ ಗೊಜ್ಜು ತರ ಮಾಡ್ಬಿಟ್ಟು ಮಾಡ್ತಾರೆ, ಅದು ಸೂಪರ್ ಇಷ್ಟ ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ಯಾರೋ ಮಾಡ್ಕೊಟ್ಟಿದ್ರು, ತಿಂದಿದ್ದೆ. ಅದು ನಮ್ಮನೇಲಿ ಮಾಡಿದ್ದಲ್ಲ, ಬೇರೆಯವ್ರು ಯಾರೋ ಯಾರು ಮಾಡ್ಕೊಟ್ಟಿದ್ರು ಅಂತ ಗೊತ್ತಿಲ್ಲ, ತಿಂದಿದ್ ನೆನಪೈತೆ ಫ್ರೆಂಡ್ಸ್. ನಾನು ಹೆಂಗಂದ್ರೆ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ಅಡುಗೆಗಳು, ದೇವಸ್ಥಾನ ಪ್ರಸಾದಗಳು ಅದೆಲ್ಲ ನೆನ್ಪಿಟ್ಕೊಂಡಿರ್ತೀನಿ. ಅದನ್ನ ಟ್ರೈ ಮಾಡ್ತಾ ಇರ್ತೀನಿ, ಅವ್ರು ಹೆಂಗ್ ಮಾಡಿದ್ರು ಹಂಗೆ. ನಾನು ಒಂದ್ಸಲ ಟೇಸ್ಟ್ ಮಾಡಿದ್ರೆ ಫ್ರೆಂಡ್ಸ್, ಅದಕ್ಕೆ ಏನೇನ್ ಹಾಕಿದ್ದಾರೆ, ಹೆಂಗ್ ಮಾಡಿದ್ದಾರೆ ಎಲ್ಲ ಗೊತ್ತಾಗುತ್ತೆ ನನಗೆ. ಅದೇನೋ ಒಂಥರ ಮ್ಯಾಜಿಕ್ ಫ್ರೆಂಡ್ಸ್, ನಾನು ಮ್ಯಾಜಿಕ್ ತರ ಹಂಗೆ ಟ್ರೈ ಮಾಡ್ತೀನಿ. ಯಾರ ಹತ್ರನೂ ಅಡುಗೆ ಹೇಳಿಸ್ಕೊಳ್ಳಲ್ಲ ನಾನು. ಏನಾದರೂ ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸು ಈ ಥರದ್ದು ಮಾತ್ರ ಯೂಟ್ಯೂಬಲ್ಲಿ ನೋಡ್ತೀನಿ ಹೆಂಗ್ ಮಾಡ್ತಾರೆ ಅಂತೆಲ್ಲ. ಚಿಕನ್ recipes, ಇದು ಲಾಲಿಪಾಪು, ಅದು ಇದು ಎಲ್ಲ. ಬಾಕಿದೆಲ್ಲ ನಾನೇ ಕಲ್ತಿದ್ದು ಫ್ರೆಂಡ್ಸ್.
ನನಗೆ ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ. ನನಗೆ ಮಾತಾಡ್ತಾ ಇದ್ರೆ ಲೇಟ್ ಆಗ್ತೈತೆ ಫ್ರೆಂಡ್ಸ್, ಬೇಗ ಅಡುಗೆ ಮಾಡ್ತೀನಿ. ಅಂದರೆ ಬಾಯಲ್ಲೇ ಅಡುಗೆ ಮಾಡ್ತಾ ಇಲ್ಲ, ಕೈಯಲ್ಲೇ ತಾನೇ. ಕೈ ಸ್ವಲ್ಪ ಫಾಸ್ಟ್ ಆಗಬೇಕು. ಸ್ಲೈಸಾಗಿ ಕಟ್ ಮಾಡಬೇಕಲ್ಲ, ಅದಕ್ಕೆ ನಿಧಾನ ಕಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೋಬೇಕು, ಅವಾಗ ಚೆನ್ನಾಗಿ ಬರ್ತೈತೆ. ಈರುಳ್ಳಿ ಚೆನ್ನಾಗಿರ್ತೈತೆ ಇದ್ರ ಫ್ರೈಯಲ್ಲಿ ತಿನ್ನೋಕ್ಕೆ. ಚೆನ್ನಾಗಿ hagalakayi ಬಲ್ತಿದ್ರೆ ಜಾಸ್ತಿ ಕಸರೆ ಇರಲ್ಲ ಫ್ರೆಂಡ್ಸ್. ಎಳೆ hagalakayi ತಗೊಂಡ್ರೆ ಸ್ವಲ್ಪ ಕಸರೆ ಇರ್ತೈತೆ. ನಾನೇ ಕಂಡುಹಿಡ್ದಿರೋದು. ಶಿವ ಇದ್ದಿದ್ರೆ ಕಟಿಂಗ್ ಕೆಲಸ ಶಿವಕ್ಕೆ ಕೊಡ್ತಾ ಇದೆ ಫ್ರೆಂಡ್ಸ್. ಬಚಾವಾಯ್ತು ಇವತ್ತು ದೇವಸ್ಥಾನದ ಹೆಸರು ಹೇಳಿ.
ಸಾರು ಮಾತಾಡಕ್ಕೆ
ಹಾಗಲಕಾಯಿ ಗೊಜ್ಜು ನಿನ್ ಫೇವ್ರೇಟು?
ನನ್ನ ಫೇವ್ರೇಟ್, ನಿನ್ನ ಫೇವ್ರೇಟು, ನನ್ನ ಫೇವ್ರೇಟ್ ಮಾಡಿದ್ದೀನಿ.
ನಿನ್ ಫೇವ್ರೇಟ್ ಏನು? ಡೈಲಿ ಚಿಕನ್ ತಿನ್ಬಿಟ್ಟು ಬಂದು ಫ್ರೆಂಡ್ಸ್ ಮಾನ ಮರ್ಯಾದೆಲ್ಲ ಕಳಿಬೇಡ ನಮ್ಮ ಫ್ರೆಂಡ್ಸ್ ಮುಂದೆ.
ಜಗಳ ಮಾಡು.
ಏನ್ ಬೇಕು? ಪ್ಯಾಂಟ್ ಬಾಗಲ್ಸೋದಿಲ್ಲ ಆಯ್ತಾ ಫ್ರೆಂಡ್ಸ್? ಇಷ್ಟ ಆಗೈತೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಉಪ್ಪು ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಡ್ಬೇಕು ಫ್ರೆಂಡ್ಸ್. ಆ ಕಸರೆ ಕಡಿಮೆ ಆಗ್ತೈತೆ. ಅಂದ್ರೆ ಉಪ್ಪು ಹಾಕಿದ್ಮೇಲೆ ರಸ ಎಲ್ಲ ಕೆಳಗ್ ಬಿಡ್ತೈತೆ, hagalakayi ರಸ ಎಲ್ಲ. ಅವಾಗ ಕಸರೆ ಎಲ್ಲ ಕೆಳಗ್ ಹೋಗ್ತೈತೆ, ಅಂದ್ರೆ ರಸದಲ್ಲಿ ಮಿಕ್ಸ್ ಆಗ್ತೈತೆ.
ತುಂಬಾ ಚೆನ್ನಾಗೈತ. ಅರ್ಧ ಸರಳ ಈ ಕಡೆ ಬಿಡೋದು, ಅರ್ಧ ಸರಳ ಆ ಕಡೆ ಹೊಡೆಯೋದು, ಅವಾಗ ಹಿಡ್ಕೋತಿದ್ರಿ.
ಫ್ರೆಂಡ್ಸ್ ರಾತ್ರಿ ಚಿಕನ್ ಚೆನ್ನಾಗಿತ್ತಲ್ಲ, ಜಾಸ್ತಿ ತಿನ್ಬಿಟ್ಟೆ, ಅದಕ್ಕೆ ಹೊಟ್ಟೆ ನೋವು ಇಟ್ಕೊಂಡಿತ್ತು. ಅದಕ್ಕೆ ಶಿವ ಹೇಳ್ತಾರದು ಭಯ ಇಡ್ತಾಳ ರಾತ್ರಿ ಎಲ್ಲ ಅಂತ. ಒದ್ದಾಡ್ಬಿಟ್ಟೆ ಹೊಟ್ಟೆ ನೋವಿಗೆ. ಯಾಕ ನೀನ್ ಕಾಣಿಸ್ತಾ ಇಲ್ಲ ಬಿಡು,
ಏನು ನಾಟಿ ಗೊತ್ತಿಲ್ಲ.
ಹಾಕೋ. ಫ್ರೆಂಡ್ಸ್ ಹಾಗಲಕಾಯಿಗೆ ಈ ತರ ಪುಡಿ ಉಪ್ಪು ಹಾಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಕಸರ ಕಮ್ಮಿ ಆಗ್ತೈತೆ ಫ್ರೆಂಡ್ಸ್ ಇದ್ರಿಂದ.
ಇವತ್ತು.
ಪ್ರಸಾದ ಮರಿಬೇಡಪ್ಪಿ. ಈ ತರ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಬಿಡ್ಬೇಕು ಫ್ರೆಂಡ್ಸ್. ಈ ರಸ ಎಲ್ಲ ಕೆಳಗೆ ಇಳಿತೈತೆ ಉಪ್ಪಲ್ಲಿ. ಆಮೇಲೆ ಹೇಳ್ತೀನಿ, ತೋರಿಸ್ತೀನಿ. ಹೋಗ್ತೀನಿ ಅನ್ಬೇಡ ಫ್ರೆಂಡ್ಸ್. ಇವಾಗೆ ರಾತ್ರಿ ಕರಡಿ ಬಂದಿತ್ತಂತೆ ಕನ್ಸಲ್ಲಿ. ಅದನ್ನೇ ಬೆಳಗ್ಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇತ್ತು, ಕರಡಿ ಬಂದ್ರೆ ಏನರ್ಥ ಅಂತ. ನಾನು ಹಂಗೆ ಫ್ರೆಂಡ್ಸ್ ಕನ್ಸ್ ಬಂದಾಗೆಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀನಿ ಏನರ್ಥ ಈ ತರ ಅಂತ. ಅದಕ್ಕೆ ನಾನು ಹೇಳ್ದೆ, ಕರಡಿ ಕನ್ಸಲ್ಲಿ ಬಂದ್ರೆ ಹೆಂಡ್ತಿನ ಕರ್ಕೊಂಡು ಪಾರ್ಕ್ ಹೋಗ್ಬೇಕು ಅಂತ ಅರ್ಥ ಅಂತ ಹೇಳ್ದೆ. ಕರ್ಕೊಂಡು ಹೋಗ್ತಾ ಇಲ್ಲ ಫ್ರೆಂಡ್ಸ್, ಯಾವ ಪ್ಲಾನು ವರ್ಕ್ ಆಗಲ್ಲ ನನ್ಗೆ. ಎಲ್ಲೂ ಕರ್ಕೊಂಡು ಹೋಗಲ್ಲ ಫ್ರೆಂಡ್ಸ್. ಒಂದ್ ಪಾರ್ಕು ಏನಿಲ್ಲ, ಒಂದ್ ದೇವಸ್ಥಾನ ಒಂದೇ ಹೋಗೋದು ನಾವು. ಒಂದ್ ಫಿಲಮು ಏನಿಲ್ಲ. ಹೋದ್ರೆ ಕನಕಪುರ, ಅದೇ ದೊಡ್ಡ ಟ್ರಿಪ್ಪು ನಮ್ಗೆ ಲೈಫಲ್ಲಿ. ಫ್ರೆಂಡ್ಸ್ ಈಗ ಕರ್ಬೇವಿನ ಸೊಪ್ಪು ಕಿತ್ಕೊಂಡ್ಬಿಡ್ತೀನಿ. ಏನಿಲ್ಲ ಅಂದ್ರೂ ಕರ್ಬೇವಿನ ಸೊಪ್ಪು ಇರಲೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನಮ್ಮನೆ ಹತ್ರ ಐತಲ್ಲ ಅದಕ್ಕೆ ಹಾಕೋಣ ಅಂತ. ಮರ ಗಿಡಗಳು ಜಾಸ್ತಿ ಇದೆ ಫ್ರೆಂಡ್ಸ್. ಈ ನರ್ಸರಿ ಎಲ್ಲ ಹುಡುಕಿದ್ರೆ ಒಂದು 20 ಗಿಡ ಸಿಗ್ತವೆ. ಮನೆ ಹತ್ರ ಒಂದು ಇಲ್ಲ, ಎಲ್ಲ ದೂರ ದೂರ ಹೋಗ್ಬೇಕು, ಕಿತ್ಕೊಬರ್ಬೇಕು. ಅದರಲ್ಲಿ ನನ್ಗೊಂದೇ ಒಂದು ಗಿಡ ಫೇವ್ರೇಟ್ ಫ್ರೆಂಡ್ಸ್. ಅದರಲ್ಲಿ ಕರ್ಬೇವಿನ ಸೊಪ್ಪು ಸಖತ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಆ ಗಿಡ ನಾನು ಯಾವತ್ತಾದ್ರೂ ತೋರಿಸ್ತೀನಿ. ಈಗ ಆ ಥರ ಇರೋ ಗಿಡದಲ್ಲಿ ಕಿತ್ಕೊಬರ್ಬೇಕು. ವಾವ್, ಸೊ ವೈಟಿಗಿದ್ದೀನಿ ಫ್ರೆಂಡ್ಸ್.
ಓ ಭ್ರಮೆ.
ಬೆಳಗ್ಗೆ ಬೆಳಗ್ಗೆ ಮುಖ ತೊಳೆದು ಮೇಕಪ್ ಮಾಡ್ಕೊಂಡ್ರೆ ಹಿಂಗೆ ಕಾಣಿಸ್ತಾರೆ ಎಲ್ರು.
ಅಯ್ಯಯ್ಯೋ, ಕರ್ಬೇವಿನ ಸೊಪ್ಪಿಗೆ ಕೊರೋನಾ ಬಂದೈತೆ ಫ್ರೆಂಡ್ಸ್ ನೋಡಿ. ಅಯ್ಯೋ ವಿಧಿಯೇ, ಇದೊಂದೇ ಹತ್ರ ಇದ್ದಿದ್ದು ಫ್ರೆಂಡ್ಸ್, ಅದಕ್ಕೂ ಕೊರೋನಾ ಬಂದೈತೆ. ಬೇರೆ ಎಲ್ಲೂ ಗಿಡನೇ ಇಲ್ಲ, ಏನು ಮಾಡೋದು ಫ್ರೆಂಡ್ಸ್. ಇಲ್ಲೊಂದೈತೆ ಒಂದು ಕರ್ಬೇವಿನ ಸೊಪ್ಪಿಗೆ ನರ್ಸರಿ ಎಲ್ಲ ಸುತ್ತಂಗಾಯ್ತು ಫ್ರೆಂಡ್ಸ್ ನನ್ನ ಪರಿಸ್ಥಿತಿ. ಮನೆ ಹತ್ರ ಒಂದು ಗಿಡ ಹಾಕಿದ್ದೆ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು ಯಾವ ಜಾಗದಲ್ಲಿ ಬೆಳೀತೈತೋ ಅದೇ ಜಾಗದಲ್ಲೇ ಚೆನ್ನಾಗಿ ಬೆಳೆಯೋದು ಫ್ರೆಂಡ್ಸ್. ಕಿತ್ತು ಬೇರೆ ಜಾಗದಲ್ಲಿ ಹಾಕಕ್ಕೆ ಹೋದ್ರೆ ಚೆನ್ನಾಗಿ ಬೆಳೆಯಲ್ಲ, ಏನಾದರೂ ಆಗ್ತೈತೆ ಅದಕ್ಕೆ. ಇದಕ್ಕೆ ಡೆಂಗ್ಯೂ ಬರೋ ಥರ ಇದೆ, ಆದರೆ ಬಂದಿಲ್ಲ. ಒಂದೇ ಸಾಕು ಫ್ರೆಂಡ್ಸ್. ಎಲೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಈ ಎಲೆ ಟೇಸ್ಟ್ ಇರಲ್ಲ. ಸಂಜೆ ಕೆಲಸದಿಂದ ಬರಬೇಕಾದ್ರೆ ಅಲ್ಲೊಂದು ಲಾಸ್ಟಲ್ಲಿ ಒಂದು ಗಿಡ ಐತೆ ಫ್ರೆಂಡ್ಸ್, ಸೂಪರ್ ಇರುತ್ತೆ, ಅದನ್ನು ಕಿತ್ಕೊಬರ್ತೀನಿ. ಓ ಎಲ್ಲೂ ಹೋಗಂಗಿಲ್ಲ ನಾನು. ಒಂದ್ 10 ನಿಮಿಷ ಎಲ್ಲಾದ್ರೂ ಹೋದ್ರೆ TV9 ಅವ್ರಿಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತ.
ಎಲ್ಲ ಊರೆಲ್ಲ ಪ್ರಚಾರ ಮಾಡ್ತೀನಿ.
ಏನೀಗ <laughs> ಏನಂತ ಪ್ರಚಾರ ಮಾಡ್ತಿ?
ಒಂದು ಇಲ್ಲ ಇದ್ದು ಹೊಂಟೋಳೆ ಅಂತ.
ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ,
ಇನ್ನು ಕೆಟ್ಟಾಯ್ತು, ಚೆನ್ನಾಗಿರ್ಲಿ, ರಾತ್ರಿ ಹೊಟ್ಟೆ ಅಂತ
<laughs> ರಾತ್ರಿ ಎಲ್ಲ ಹೊಟ್ಟೆ ನೋವು ಅಂತ.
ಇದೇ ವಿಡಿಯೋ ಮಾಡ್ತೀನಿ.
ಸಿಕ್ಸ್ ಪ್ಯಾಕ್ ನೋಡ್ಬಿಟ್ರು ನಮ್ ಫ್ರೆಂಡ್ಸ್ ಎಲ್ರು. ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಮಾಡೋಣ.
ಇಲ್ಲ.
ಒಂದು ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು, ಫ್ರೈ ಆಗಿರೋದ್ರಿಂದ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದ್ಮೇಲೆ ಕರ್ಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇವಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಿಷ್ಟನ್ನು ಹೆಂಗೆ ಫ್ರೈ ಮಾಡ್ಕೊಳ್ತೀವೋ ಅದೇ ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಇದಕ್ಕೆ ಮಾತ್ರ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ hagalakayi ನಾನು ಸಪ್ರೇಟಾಗಿ ಬೇಯಿಸ್ಕೊಳ್ತಾ ಇಲ್ಲ, ಇದರಲ್ಲೇ ಫ್ರೈ ಮಾಡಿಕೊಂಡು ಬೇಯಿಸ್ಕೋಬೇಕು. ಹಾಗಾಗಿ ಈರುಳ್ಳಿ ಚೆಂದ ಫ್ರೈ ಆದಮೇಲೆ ಉಪ್ಪಲ್ಲಿ ನೆನೆಸಿಟ್ಟಿದ್ದ ಹಾಗಲಕಾಯಿನ ಹಿಂಡಿ ಹಿಂಡಿ ಹಾಕ್ಕೋಬೇಕು. ಹಿಂಡಿದ್ರೆ ರಸ ಚೆನ್ನಾಗಿ ಬರುತ್ತೆ, ಮತ್ತು ಕಟ್ಟಾಗಲ್ಲ, ಪೀಸ್ ಪೀಸ್ ಆಗಲ್ಲ hagalakayi. ಆರಾಮಾಗಿ ಹಿಂಡಿ ಹಾಕ್ಕೋಬೋದು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಟೈಟಾಗಿ ಹಿಂಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಗಲೇ ಉಪ್ಪಲ್ಲಿ ನೆನೆಸಿರೋದ್ರಿಂದ ರಸ ಎಲ್ಲ ಬಿಟ್ಬಿಟ್ಟಿರುತ್ತೆ. ಉಪ್ಪು ಮ್ಯಾಕ್ಸಿಮಮ್ಮು ಎಷ್ಟು ಬೇಕೋ ಅಷ್ಟೇ ನೋಡಿ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಲೇ ಬೇಯಬೇಕಿದು, ಹಾಗಾಗಿ ತಳ ಅಂಟದೇ ಇರೋ ಹಾಗೆ ಫ್ರೈ ಮಾಡ್ಕೋಬೇಕು. ಸೂಪರ್ ಪಳಪಳ ಹೊಳಿತೈತೆ,
ಹ್ಞೂ ಹಾಂ.
ಸೂಪರ್ ಐತಪ್ಪಿ.
ಕಲರ್
ಪೈನಾಪಲ್ ಪ್ರಸಾದ ಫ್ರೆಂಡ್ಸ್.
ಚಿಕನ್ ಸಾರು ತಗೊಳ್ಕತ್ರ ಮೇಲೆ.
ಹಾಸ್ಕೊಳ ನೀರು ಬಂದ್ರೆ.
ಸೂಪರ್ ಐತಲ್ಲ. ನಾನು ಪ್ರಸಾದ ತಿನ್ಕೊಂಡೆ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬೆಂದಮೇಲೆ ಧನಿಯಾ ಪುಡಿ ಅರ್ಧ ಸ್ಪೂನು, ಅರಿಶಿನ 1 ಸ್ಪೂನಷ್ಟು, ಖಾರದ ಪುಡಿ ಆಗಲೇ ಹಸಿಮೆಣ್ಸಿಕಾಯಿ ಹಾಕಿದ್ದೆ, ಖಾರದ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಸಾಲೆ ಸಹ ಹಾಕ್ಕೊಳ್ಳೋಂಗಿಲ್ಲ ಇದಕ್ಕೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬರೀ ಎಣ್ಣೆಲೇ ಫ್ರೈ ಮಾಡೋದ್ರಿಂದ ತಳೆ ಅಂಟ್ತಾ ಇರುತ್ತೆ. ಕೈ ಬಿಡದೇ ಇದ್ದಂಗೆ ಚೆನ್ನಾಗಿ ಬೇಯಿಸ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ hagalakayifry ರೆಡಿ. ಎರಡೆರಡು ಪೀಸ್ ಟೇಸ್ಟ್ ನೋಡು ಪಾಪ. ಕಸರ ಆಯ್ತಾ?
ಸ್ವಲ್ಪ.
ಅದು ಇನ್ನೂ ಸ್ವಲ್ಪ ಡ್ರೈ ಆಗ್ಲಿ ಸರ್ ಹೋಗ್ತಿದೆ. ಸಂಜೆಗೆ ಸೂಪರ್ ಇರ್ತೈತೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ನಮ್ ಟಾಮನೆ ಮರಿಗಳು ಎದುರಿಸ್ತಾ ಇದ್ದಾವೆ. ಇವರು ಪುಕ್ಲ ತರ ಎದುರ್ತಾವನೆ. ಟಾಮ ನಮ್ಮ ಮನೆ ಮರಿದೆಲ್ಲ ತೆಗ್ದಾಕ್ಬಿಟ್ಟಲ್ಲ. ಮತ್ತೆ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ hagalakayi ಗೊಜ್ಜು ಮಾಡಿದ್ದೆ ಅಲ್ವಾ, ಅದು ತಿಂದಿಲ್ಲ ಫ್ರೆಂಡ್ಸ್. ಅದೊಂದ್ ಸ್ವಲ್ಪ ಚೆನ್ನಾಗಿ ಬಿಟ್ರೆ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಸಡನ್ ಆಗಿ ತಿಂದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಅದಕ್ಕೆ ಈಗ ತಿನ್ನೋಣ ಅನ್ಬಿಟ್ಟು ಬಂದೆ. ಕರೆಂಟ್ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆ ನಾನು ಇರ್ಬೇಕಾದ್ರೇನೆ ಕರೆಂಟ್ ಹೋಯ್ತು, ಇನ್ನೂ ಬಂದಿಲ್ಲ. ಏನ್ ಪ್ರಾಬ್ಲಮ್ ಆಯ್ತೋ ಏನೋ ಗೊತ್ತಿಲ್ಲ. ಹೋದ ವಾರ ಕೇಬಲ್ ಪ್ರಾಬ್ಲಮ್ ಆಗಿತ್ತು, ಈ ವಾರ ಕರೆಂಟ್ ಪ್ರಾಬ್ಲಮ್ಮು. ಶನಿವಾರ ನಮ್ಮಿಬ್ಬರಿಗೂ ಆಗ್ಬರಲ್ಲ ಅನ್ಕೊಳ್ತೀನಿ ಫ್ರೆಂಡ್ಸ್. ಶಿವ ಯಾವ ತರದಲ್ಲಿ ಮಲಗಿದೆ ಅಂದ್ರೆ ಪಾಪ ಪಾಪ ಚ ಕೆಲಸ ಮಾಡ್ತೀವಲ್ಲ ಫ್ರೆಂಡ್ಸ್, ಬಂದ ತಕ್ಷಣ ಊಟ ಮಾಡ್ಬಿಟ್ಟಾಗ್ಲಿ ಊಟ ಮುಂಚೆ ಆಗ್ಲಿ ಒಂದ್ ಸ್ವಲ್ಪ ಹೊತ್ತು ಮಲಗಿದ್ರೇನೆ ನಮ್ಗೆ ರೆಸ್ಟ್. hagalakayifry ಈಗ ಇದನ್ನ ಟೇಸ್ಟ್ ನೋಡ್ಬೇಕು ಫ್ರೆಂಡ್ಸ್. ಘಮ ಘಮ ಅಂತ ಇದೆ. ಟೇಸ್ಟ್ ನೋಡಿ ಹೇಳ್ತೀನಿ ಫ್ರೆಂಡ್ಸ್ ಹೆಂಗಿದೆ ಅಂತ. 100% ಸ್ವಲ್ಪನೂ ಕಸರೆ ಇಲ್ಲ. ನಾನು ಯಾವಾಗಲೇ ಮಾಡಿದ್ರು ಸ್ವಲ್ಪ ಕಸರೆ ಇರ್ತಾ ಇತ್ತು ಫ್ರೆಂಡ್ಸ್. ನಿಜ ಹೇಳ್ತೀನಿ, ಸ್ವಲ್ಪನೂ ಕಸರೆ ಇಲ್ಲ. ಮುದ್ದೆ ಮುದ್ದೆ ರಾತ್ರಿ ಇದು ಫ್ರೆಂಡ್ಸ್. ಹೆಸರು ಕಾಳು ಹುಳಿ ನೆನ್ನೆ ಮಧ್ಯಾಹ್ನದ್ದು. ಅನ್ನ ಅಷ್ಟೊಂದು ಇಷ್ಟಪಡಲ್ಲ ಫ್ರೆಂಡ್ಸ್ ನಾನು, ಅದಕ್ಕೆ ಮುದ್ದೆ ತಿಂತೀನಿ. ಸೂಪರ್ ಐತೆ ಫ್ರೆಂಡ್ಸ್. ಶಿವಕುಮಾರ್ ನಿನ್ಗೆ ಇಷ್ಟ ಆಗ್ತೈತೆ, ಸಖತ್ತೈತೆ. ಉಪ್ಪಾಕಿ ಟೈಟಾಗಿ ಹಿಂಡ್ಬಿಟ್ಟು ಹಾಕದ್ನಲ್ಲ ಫ್ರೆಂಡ್ಸ್, ಕಸರೆ ಅರ್ಧಕ್ಕರ್ಧ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಮತ್ತೆ ಎಣ್ಣೆಲಿ ಹುರಿಯೋದ್ರಿಂದ ಕಸರೆ ಕಮ್ಮಿ ಆಗುತ್ತೆ ಫ್ರೆಂಡ್ಸ್ ಬೇಯಿಸೋದಕ್ಕಿಂತ.
ತುಂಬಾ ಚೆನ್ನಾಗಿ ಬಂದಿದೆ. Friends, good evening. ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಶಿವ ತಂದಿದೆ ಫ್ರೆಂಡ್ಸ್. ವಾ, ಇದೆಲ್ಲ ಫಸ್ಟ್ ಟೈಮ್ ತಂದಿದ್ ನೀನು?
ಒಂದ್ಸತಿ ತಗೊಂಡ್ಲ, ಒಂದು ಟೈಮ್ ತಗೊಂಡು.
ಮರ್ತೋಗಿದ್ದೀನಿ, ಅದಕ್ಕೆ ವಾರಕ್ಕೊಂದ್ಸಲ ತಗೋಬತ್ತೀನಿ, ನೆನ್ಪಿರ್ತೈತೆ ಫ್ರೆಂಡ್ಸ್. ಜಾಂಗಿ ಎಲ್ಲ ಏನು
ಜಂಗಿರೋದು ಜಿಲೇಬಿ ಜಿಲೇಬಿ ಜಿಲೇಬಿ.
ಜಾಂಗಿ? ಹಾ, ಜಿಲೇಬಿ ಫ್ರೆಂಡ್ಸ್. ನೋಡು, ನೀನ್ ತಿಂಡಿಗಳು ತಂದ್ಕೊಡ್ದೆ, ನನ್ ತಿಂಡಿಗಳ ಹೆಸರು ನೆನಪಾಗ್ತಾ ಇಲ್ಲ
ಹ್ಞೂ ಹ್ಞೂ ತಂದಿರೋದು.
ಫ್ರೆಂಡ್ಸ್. ಬಿಸಿ ಬಿಸಿ ಸಖತ್ತಾಗೈತೆ. Thanks Shivakumar. Super ಐತೆ.
ಜಾಸ್ತಿ ತಿನ್ಬಾರ್ದು ಜಿಲೇಬಿ, ವಾರ ವಾರ ತಿನ್ಬೇಕು, ಶುಗರ್ ಉಂಟು.
ಅವನ್ ಡೈಲಿ ತಿಂತೀವಾ? ಇವತ್ ತಂದಿದ್ಯಾ, ಇನ್ 10 ವರ್ಷಕ್ಕೆ ತರ್ತೀಯಾ?
ಬರ್ತಾರ ಇನ್ನ ಹೋದಾಗಲ್ಲ.
ಆಯ್ತಾಯ್ತು, ತಗೋಬಾ. ಜಿಲೇಬಿ ಬಿಸಿ ಬಿಸಿ ತಿಂದ್ರೆ ಮ್ಯಾಕ್ಸಿಮಮ್ ಒಂದು 20 ತಿನ್ಬೋದು ಫ್ರೆಂಡ್ಸ್. ತಣ್ಣಗಾದ್ರೆ ಎಟ್ಟು ಹೊಡಿತೆ, ತಿನ್ನಕ್ಕಾಗಲ್ಲ. ಸಖತ್ತಾಗೈತೆ ಫ್ರೆಂಡ್ಸ್ ಬಿಸಿ ಬಿಸಿ ತಿಂದಿದ್ರೆ. ಅರೆ ಡೈಲಿ ತಿನ್ಬಾರ್ದಂತೆ ಫ್ರೆಂಡ್ಸ್, ಶಿವ ಹೇಳ್ತಾ ಇರೋದು, ಶುಗರ್ ಬರುತ್ತಂತೆ. Very very danger. ಆದ್ರೂ ನಾವೇನು ಅಪರೂಪ ತಾನೆ ತಿನ್ನೋದು ಫ್ರೆಂಡ್ಸ್. ಇವಾಗ ಊಟಕ್ಕೂ ಅದೇ ಸಾಂಬಾರೇ ತಿನ್ಬೇಕು, ಅದೇ ಉಳ್ದೈತೆ ಫ್ರೆಂಡ್ಸ್. ಮುದ್ದೆ ಮಾಡ್ಕೊಂಡು ಅದನ್ನೇ ತಿನ್ನೋದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಎಲ್ಲ ವಿಡಿಯೋ ನೋಡಿದರೆ thank you so much. Bye friends.